Good evening everyone. ಆ ಭಗವಂತ ನಿಮಗೆಲ್ಲರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಒಳ್ಳೆ ದಾರಿಲಿ ನಡೆಸಬೇಕು ಅಂತ ಹೇಳ್ತಾ ವೈವಿಧ್ಯ ಬದುಕು ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ನಾನಿವತ್ತು ಈವ್ನಿಂಗಿಂದ ಬ್ಲಾಗ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ಈವ್ನಿಂಗ್ ಊಟಕ್ಕೆ ನಾನು ರೈಸ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಬಜ್ಜಿ ಅಥವಾ ಗೊಜ್ಜು ಅಂತ ಅನ್ಬೋದು. ಇದನ್ನು ಹೆಂಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ. ಫ್ರೆಂಡ್ಸ್, ಇಲ್ಲಿ ನಾನು ಬದನೆಕಾಯಿ ಬಜ್ಜಿ ಮಾಡೋದಕ್ಕೆ 2 ಬದನೆಕಾಯಿ, 2 ಟೊಮೆಟೊ, 2 ಆಲೂಗೆಡ್ಡೆ, ಒಂದು 10 ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಈಗ ಇದನ್ನು ಸ್ಮೂತಾಗಿ ಬೇಯಿಸ್ಕೊಳ್ಳೋಣ ಒಂದು 20 ನಿಮಿಷ. ಫ್ರೆಂಡ್ಸ್, ಇವಾಗ ಟೊಮೆಟೊ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಆಲೂಗೆಡ್ಡೆ ಬೆಂದ್ಬಿಟ್ಟಿದ್ದಾವೆ. ಇದನ್ನು ತಣ್ಣಗೆ ಮಾಡ್ಕೋಬೇಕು ಇಳಿಸ್ಬಿಟ್ಟು. ಸ್ಮೂತಾಗಿ ಬೆಂದಿದ್ದಾವೆ. ಇದನ್ನು ಇಳಿಸಿ ತಣ್ಣಗೆ ಮಾಡಿಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೋಬೇಕು. ಇಲ್ಲಿ ಒಂದು 5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ರಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹೆಚ್ಕೊಂಡಿರೋ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು. ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಬೇಯಿಸ್ಕೊಂಡಿರೋ ಐಟಮ್ಸ್ನ ನೀಟಾಗಿ ಉಪ್ಪು ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಬೇಯಿಸ್ಕೊಂಡಿರೋ ಆಲೂಗೆಡ್ಡೆ, ಹಸಿಮೆಣಸು, ಟೊಮೊಟೊ ಮತ್ತು ಬದನೆಕಾಯಿನ ನಾವು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೋಬೇಕು ಈ ರೀತಿ. ಮಿಕ್ಸಿಗೆ ಹಾಕೋ ಅವಶ್ಯಕತೆ ಏನಿಲ್ಲ. ಈಗ ಟೊಮೊಟೊನು ನೀಟಾಗಿ ಚಿಪ್ಪೆ ಬಿಡಿಸ್ಕೊಂಡ್ಬಿಟ್ಟು ಮೇಲ್ಗಡೆ ಸ್ಮ್ಯಾಶ್ ಮಾಡ್ಕೋಬೇಕು. ಆಲೂಗೆಡ್ಡೆನ ತೀರಾ ನುಣ್ಣಗೆ ಸ್ಮ್ಯಾಶ್ ಮಾಡದೆ ಹಿಂಗೆ ಸ್ವಲ್ಪ ಸ್ಲೈಸಿ ಸ್ಲೈಸಿಯಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿರೋ ಬಜ್ಜಿನ ನಾನು ಒಗ್ಗರಣೆಗೆ ಸೇರಿಸ್ಕೊಳ್ತಿದ್ದೀನಿ. ನಾವು ಈ ಬಜ್ಜಿಗೆ ನೀರು ಏನೂ ಆ್ಯಡ್ ಮಾಡಬಾರ್ದು, ಜಸ್ಟ್ ಒಗ್ಗರಣೆಗೇನೆ ಸ್ಮ್ಯಾಶ್ ಮಾಡಿರೋ ಬಜ್ಜಿನ ಹಿಂಗೆ ಆ್ಯಡ್ ಮಾಡ್ಕೊಂಡು ಎರಡೇ ಎರಡು ನಿಮಿಷ ನಾವು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು, ರೆಡಿ. ಇದ್ರ ಮೇಲ್ಗಡೆ ಕೊತ್ತಂಬರಿನ ಈ ರೀತಿ ಹಾಕೊಂಡ್ಬಿಟ್ರೆ ಬಜ್ಜಿ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಬದನೆಕಾಯಿ ಬಜ್ಜಿ ಅಥವಾ ಬದನೆಕಾಯಿ ಗೊಜ್ಜು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ತುಂಬ ಈಸಿ ಕೂಡ. ಫೈನಲ್ ಆಗಿ ಬದನೆಕಾಯಿ ಬಜ್ಜಿ ಅಥವಾ ಬದನೆಕಾಯಿ ಗೊಜ್ಜು ಅಂತ ಹೇಳ್ಬೋದು. ಇದು ರೆಡಿಯಾಗಿದೆ ತಿನ್ನೋದಕ್ಕೆ. ಇದು ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಅಥವಾ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ರುಚಿ. ಫ್ರೆಂಡ್ಸ್, ನನ್ನ ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಹೆಲ್ತ್ ಟಿಪ್ನ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಯಾರಿಗೆಲ್ಲ ನೈಟ್ ಟೈಮ್ ನಿದ್ದೆ ಕೊರತೆ ಇರುತ್ತೋ ಅಂಥವ್ರು ನಾಟಿ ಹಸುವಿನ ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸಿ ಕುಡಿಯೋದ್ರಿಂದ ನೈಟ್ ಎಲ್ಲ ನಮಗೆ ಒಳ್ಳೆ ನಿದ್ದೆ ಬರುತ್ತೆ. ಮತ್ತೊಂದೇನಪ್ಪ ಅಂತಂದ್ರೆ, ನಾಟಿ ಹಸುವಿನ ಹಾಲು ಮೀನ್ಸ್ ಯಾರು ತೆಳ್ಳಗಿರ್ತಾರೆ ಅಥವಾ ಲೀನ್ ಪೇಷಂಟ್ ಆಗಿರ್ತಾರೋ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ನಾಟಿ ಹಸು ಹಾಲು ಕುಡಿಯೋದ್ರಿಂದ ದಪ್ಪನೂ ಆಗ್ತಾರೆ. ಅವ್ರು ದಪ್ಪಗಿರೋರು ಇನ್ನೂ ಸ್ವಲ್ಪ ದಪ್ಪಗಾಗ್ತಾರೆ. ದಪ್ಪಗಿರೋರು ನಾಟಿ ಹಸುವಿನ ಹಾಲು ಕುಡಿಯೋ ಅವಶ್ಯಕತೆ ಇರಲ್ಲ. ತೆಳ್ಳಗಿರೋರು ದಪ್ಪಗಾಗಬೇಕು ಅನ್ನೋರು ಇದನ್ನ ಟ್ರೈ ಮಾಡ್ಬೋದು, ಅಥವಾ ನಿದ್ದೆ ಕೊರತೆ ಇರೋರು ಸಮೇತ ನಾಟಿ ಹಸುವಿನ ಹಾಲನ್ನ ಕುಡಿಬೋದು. ಈ ಹೆಲ್ತ್ ಟಿಪ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಶುಭರಾತ್ರಿ.